ಆಕಾಶವಾಣಿ. Pakshiprapancha ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಶ್ರೀನಿಧಿ ಹೆಬ್ಬಾರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿಧಿ ಹೆಬ್ಬಾರ್. ಪಕ್ಷಿಗಳು ಅಂದ ತಕ್ಷಣ ನಮಗೆ ನೆನಪಾಗೋದು ಚುರುಕಾಗಿ, ಉತ್ಸಾಹದ ಚಿಲುಮೆಯಂತೆ ಸದಾ ಚುರುಕಾಗಿ ತಮ್ಮ ಕಾರ್ಯಕಲಾಪಗಳನ್ನು ಬೆಳಗ್ಗೆ ನಮಗಿಂತ ಮುಂಚೆನೇ ಶುರು ಮಾಡುವಂತಹ ಜೀವಿಗಳು ಅಂತ ಅಂದ್ಕೊಳ್ತೀವಿ. ಅದು ಹೌದು. ಆದರೆ ಅದರ ಜೊತೆಗೆ ಪಕ್ಷಿ ಪ್ರಪಂಚದ ಹಲವಾರು ವಿಸ್ಮಯಗಳನ್ನು ಇನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿತಾ ಹೋಗ್ಬೋದು. ಪಕ್ಷಿಗಳಲ್ಲಿ ನಾವು ಕಲ್ತ್ಕೊಳ್ಬೇಕಾದಂತಹ ಹಲವಾರು ಅಂಶಗಳಿದೆ. ನಾವು ಮಾಡದೇ ಇರುವಂತಹ ಹಲವಾರು ಕೆಲಸಗಳನ್ನು ಪಕ್ಷಿಗಳು ಇಂದು ನಮ್ಮ ಕಾಡಿನ ಉಳಿವಿಗಾಗಿ, ನಮ್ಮ ಇಡೀ ಜಗತ್ತಿನ ಉಳಿವಿಗಾಗಿ ಮಾಡ್ತಾ ಇದೆ ಅಂತ ಎಲ್ಲ ಕೌತುಕಗಳನ್ನು, ವಿಶೇಷಗಳನ್ನು ತಿಳ್ಕೊಳ್ಳುವಂತಹ ಕಾರ್ಯಕ್ರಮನೇ ನಮ್ಮ ಈ ಪಕ್ಷಿ ಪ್ರಪಂಚ. ಈ ಪಕ್ಷಿ ಪ್ರಪಂಚಗಳಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಹಲವಾರು ಪಕ್ಷಿಗಳನ್ನು ದಿನನಿತ್ಯ ನಿಮ್ಮ ಮನೆಯ ಬಾಗಿಲಲ್ಲೇ ನೋಡಿರ್ತೀರ. ಆದರೆ ಗಮನವಿಟ್ಟು ನಾವು ಅದನ್ನು ನೋಡಿರೋದಿಲ್ಲ. ಅದರ ಶಬ್ದವನ್ನು ಕೇಳಿಸ್ಕೊಂಡಿರ್ತೀವಿ, ಆದರೆ ಅದೇ ಪಕ್ಷಿ ಅಂತ ಇರೋದಿಲ್ಲ. ಯಾಕೆ ಅದು ಆ ಸಮಯದಲ್ಲಿ ನಮ್ಮ ಮನೆ ಹತ್ರ ಬಂತು, ಏನನ್ನು ಮಾಡೋದಕ್ಕೆ ಬಯಸ್ತಾ ಇತ್ತು, ಅಥವಾ ಏನು ಕೆಲಸ ಮಾಡ್ತಾ ಇತ್ತು, ನಾವು ಯಾವುದೂ ಇದ್ರ ಕಡೆ ಗಮನ ಕೊಡೋಕ್ಕೆ ಹೋಗಲ್ಲ. ಆದರೆ ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮಕ್ಕಳಿಗಾಗಿ ಹಾಗೂ ನಮ್ಮ ಮುಂದಿನ ಜಗತ್ತಿಗಾಗಿ ಈ ಪಕ್ಷಿಗಳ ಬಗ್ಗೆ ಕುತೂಹಲವನ್ನು, ಆಸಕ್ತಿಯನ್ನು ಮೂಡಿಸೋದು ಈ ಪಕ್ಷಿ ಪ್ರಪಂಚ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಇಂದಿನ ಸಂಚಿಕೆಯಲ್ಲಿ ಮುಖ್ಯವಾಗಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಸಿಗುವಂತಹ ಒಂದು ವಿಶೇಷವಾದ ಅಪರೂಪವಾದ ಒಂದು ಪಕ್ಷಿಯ ಶಬ್ದವನ್ನು ನಿಮಗೆ ಕೇಳಿಸ್ತೀನಿ. ಆ ಪಕ್ಷಿಯ ಶಬ್ದವನ್ನು ಕೇಳಿದಾಗ ನಿಮಗೆ ಭಯವಾಗಬಹುದು. ಒಂದು ಬಾರಿ ಕೇಳಿ. ಈಗ ನೀವು ಕೇಳಿದಂತಹ ಶಬ್ದ, ಕಾಡಿನಲ್ಲಿ ನೀವು ಒಬ್ಬರೇ ನಡ್ಕೊಂಡು ಹೋಗ್ತಾ ಇರ್ತೀರಾ, ಈ ಥರ ಗಹಗಹಿಸಿ ನಗುವಂತಹ ಶಬ್ದವನ್ನು ಕೇಳಿದಾಗ ಇದ್ದಕ್ಕಿದ್ದ ಹಾಗೆ ಭಯ ಆಗತ್ತೆ. ಆದರೆ ಭಯ ಪಡುವಂಥ ಯೋಚನೆ ಮಾಡಬೇಕಾಗಿಲ್ಲ. ಯಾಕಂದರೆ ಇದು ನಮ್ಮ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಇರುವಂತಹ ಅಪರೂಪದ, ಬರೀ ಪಶ್ಚಿಮ ಘಟ್ಟದಲ್ಲಿ, ಇಡೀ ಜಗತ್ತಿನಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಮಾತ್ರ ಕಂಡುಬರುವಂತಹ ಇಂಡಿಯನ್ ಗ್ರೇ HORN BEL ಅಥವಾ ಮಲಬಾರು ಬೂದು ಬಣ್ಣದ HORN BEL ಅಂತ ಕರಿತೀವಿ, ಮಂಗಟ್ಟೆ ಹಕ್ಕಿ ಅಂತ. ಈ ಮಂಗಟ್ಟೆ ಹಕ್ಕಿಯ ಶಬ್ದ ಇದು ಗುಂಪುಗಳಾಗಿ ಎತ್ತರದ ಮರಗಳಲ್ಲಿ ಕುತ್ಕೊಂಡು ಈ ರೀತಿಯ ಗಹಗಹಿಸಿ ನಗುವಂಥ ಶಬ್ದವನ್ನು ಮಾಡ್ತಾ ಇರುತ್ತೆ. ನಾವು ಈ ಮಂಗಟ್ಟೆ ಹಕ್ಕಿ ಬಗ್ಗೆ ಯಾಕೆ ತಿಳ್ಕೊಬೇಕು, ಬೇರೆಲ್ಲ ಪಕ್ಷಿಗಳಿತ್ತು, ಎಲ್ಲದಕ್ಕಿಂತ ಮುಖ್ಯವಾಗಿ ಇದೇ ಪಕ್ಷಿಯ ಬಗ್ಗೆ ಯಾಕೆ ತಿಳ್ಕೋಬೇಕು ಅಂತ ಅನ್ನೋದಾದರೆ ಈ ಮಂಗಟ್ಟೆ ಹಕ್ಕಿಯ ಬಗ್ಗೆ ತಿಳ್ಕೊಳ್ಳುವಂತಹ ವಿಷಯ ಸುಮಾರಿದೆ. ಅದರಲ್ಲಿ ಮುಖ್ಯವಾಗಿ ಅದು ಮಾಡುವಂತಹ ಕೆಲಸ, ಅದು ತೋರಿಸುವಂತಹ ಕಾಳಜಿ, ಎಲ್ಲದರ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ ಮಾಡುವಂತಹ ಕಾಳಜಿ ಎಲ್ಲವನ್ನು ಕೂಡ ಇವತ್ತು ನಾವು ಇದರಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಮಂಗಟ್ಟೆ ಹಕ್ಕಿ ಅಪರೂಪದ ಒಂದು ವಿಶೇಷವಾದ ಪಕ್ಷಿ. ಈ ಪಕ್ಷಿಗಳಲ್ಲಿ ನೀವೆಲ್ಲ ನೋಡಿರೋ ಹಾಗೆ ಕೆಲವಷ್ಟು ಪಕ್ಷಿಗಳು ಒಂದೇ ಜೀವನ ಸಂಗಾತಿಯ ಜೊತೆಗೆ ಇಡೀ ಜೀವನ ಪರ್ಯಂತ ಇರುತ್ತೆ. ಕೆಲವಷ್ಟು ಪಕ್ಷಿಗಳು ಹಲವಾರು ಜೀವನ ಸಂಗಾತಿಗಳನ್ನು ಮಾಡಿಕೊಂಡು ಒಟ್ಟಾಗಿ ಜೀವನ ನಡೆಸುತ್ತೆ. ಆ ಥರದ್ದಕ್ಕೆ ಒಂದೇ ಸಂಗಾತಿಯ ಜೊತೆಗೆ ಇಡೀ ಜೀವನ ಪರ್ಯಂತ ಜೀವನ ನಡೆಸುವಂಥ ಪಕ್ಷಿಗಳಿಗೆ ಮೋನೋಗಾಮಸ್ ಅಂತ ಕರಿತೀವಿ. ಹಲವಾರು ಸಂಗಾತಿಗಳ ಜೊತೆಗೆ ಜೀವನ ನಡೆಸುವಂಥ ಪಕ್ಷಿಗಳಿಗೆ ಪಾಲಿಗಾಮಸ್ ಅಂತ ಕರಿತೀವಿ. ಈ ಒಂದು ಮಂಗಟ್ಟೆ ಹಕ್ಕಿ ಮೋನೋಗಾಮಸ್ ಜಾತಿಗೆ ಸೇರಿರುವಂತಹ ಪಕ್ಷಿ.
ಹಾಗಾಗಿ ಒಂದೇ ಒಂದು ಜೀವನ ಸಂಗಾತಿಯನ್ನು ಆರಿಸ್ಕೊಂಡು ಅದರ ಜೊತೆಗೆ ಜೀವನವನ್ನು ನಡೆಸುತ್ತೆ. ಇದರಲ್ಲಿ ನಾವು ತಿಳ್ಕೊಬೇಕಾದಂತಹ ಮುಖ್ಯವಾದ ವಿಚಾರ, ನಾವು ಫ್ಲೈಯಿಂಗ್ ಟೈಗರ್ ಅಂತ ಕರಿತೀವಿ ನಮ್ಮ ಈ ಗ್ರೇಟ್ ಇಂಡಿಯನ್ HORN BEL ಅಥವಾ ನಮ್ಮ ಮಂಗಟ್ಟೆ ಹಕ್ಕಿ. ಇದರ ವೈಜ್ಞಾನಿಕ ಹೆಸರು ಬೆಸೆರೋಸ್ ಬೈಕಾರ್ನೆಸ್ ಅಂತ. ಈ ಒಂದು ಪಕ್ಷಿ ಸಾಧಾರಣವಾಗಿ ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಅರಣ್ಯದಲ್ಲಿ ಬದುಕುವಂತಹ ಸಾಧ್ಯತೆ ಇರುತ್ತೆ. ಅದನ್ನೇ ನಾವು ಅದಕ್ಕೆ ಪೋಷಿಸಿ ಸಾಕೋದಾದರೆ ಇನ್ನೊಂದು ಐದರಿಂದ ಹತ್ತು ವರ್ಷಗಳು ಜಾಸ್ತಿ ಬದುಕತ್ತೆ. ಸಾಧಾರಣವಾಗಿ ಈ ಪಕ್ಷಿಯ ಒಂದು ಉದ್ದ ತೊಂಬತ್ತೈದರಿಂದ ನೂರ ಮೂವತ್ತು ಸೆಂಟಿಮೀಟರ್ಗಳವರೆಗೆ ಇರುತ್ತೆ. ರೆಕ್ಕೆಗಳ ವಿಸ್ತಾರ ನೂರ ಐವತ್ತೆರಡು ಸೆಂಟಿಮೀಟರ್. ಅಂದರೆ ನೀವು ಈ ಅಳತೆಗಳನ್ನು ಹೇಳಿದರೆ ಗೊಂದಲ ಆಗ್ಬೋದು ನಿಮಗೆ. ಆದರೆ ಈ ಪಕ್ಷಿ ಎಷ್ಟು ದೊಡ್ಡದಾಗಿದೆ ಹೇಳಬೇಕು ಅಂದರೆ, ನವಿಲು ತನ್ನ ಗರಿಯನ್ನು ಬಿಚ್ಚಿದಾಗ ಎಷ್ಟು ಅಗಲವಾಗಿ ಕಾಣುತ್ತೋ ಅಷ್ಟು ದೊಡ್ಡದಾಗಿದೆ ನಮ್ಮ ಇಂಡಿಯನ್ ಗ್ರೇಟ್ HORN BEL ಅಥವಾ ಗ್ರೇಟ್ ಇಂಡಿಯನ್ HORN BEL. ಈ ಪಕ್ಷಿ ತೂಕ ಸಾಧಾರಣವಾಗಿ ಎರಡರಿಂದ ನಾಲ್ಕು ಕೆ ಜಿವರೆಗೂ ತೂಗುತ್ತೆ. ಸಾಧಾರಣವಾಗಿ ಹೆಣ್ಣು ಹಕ್ಕಿ ಸ್ವಲ್ಪ ಜಾಸ್ತಿ ತೂಕವನ್ನು ಹೊಂದಿರುತ್ತೆ. ಆಹಾರವನ್ನು ಹಲವಾರು ರೀತಿಯ ಹಣ್ಣುಗಳನ್ನು ತಿನ್ನೋದನ್ನು ಇದು ಅಭ್ಯಾಸ ಮಾಡ್ಕೊಂಡಿರುತ್ತೆ. ಅದರಲ್ಲಿ ಮುಖ್ಯವಾಗಿರೋದು ಅಂಜೂರ, ಆಲ, ಹತ್ತಿ, ರಂಜ, ಗೋಣಿ ಇವೆಲ್ಲ ಮರಗಳನ್ನು ಕೇಳಿದ್ದೀರಲ್ಲ. ಈ ಮರಗಳ ಹಣ್ಣನ್ನು ಸಾಧಾರಣವಾಗಿ ಇದಕ್ಕೆ ನೆಚ್ಚಿನ ಆಹಾರ ಅಂತ ಕರಿಬಹುದು. ನಮ್ಮ ಕರ್ನಾಟಕದಲ್ಲಿ ಮುಖ್ಯವಾಗಿ ನಾಲ್ಕು ಜಾತಿಯ ಮಂಗಟ್ಟೆ ಹಕ್ಕಿಗಳಿದೆ. ಅದರಲ್ಲಿ ಮೊದಲನೇದು ಗ್ರೇಟ್ ಇಂಡಿಯನ್ HORN BEL, ಅದನ್ನು ಫ್ಲೈಯಿಂಗ್ ಟೈಗರ್ ಅಂತ ಕರಿತೀವಿ ಅಂತ ಹೇಳಿದೆ. ಇನ್ನೊಂದು Malabar pied hornbill, Malabar grey hornbill, Indian grey hornbill. ಈ ಪಕ್ಷಿಗಳಲ್ಲಿ ಮುಖ್ಯವಾಗಿ ಈ ಗ್ರೇಟ್ ಇಂಡಿಯನ್ HORN BEL ಬಗ್ಗೆ ತಿಳ್ಕೊಳ್ಳೋದಾದರೆ, ಈ ಗ್ರೇಟ್ ಇಂಡಿಯನ್ HORN BEL ನಮಗೆ ವಿಶೇಷವಾದ ಕೌತುಕವನ್ನು ತಿಳಿಸುತ್ತೆ. ಹೇಗೆ ಅಂತ ಅನ್ಬೋದು ನಿಮಗೆ. ಜೋಡಿಯನ್ನು ಆಯ್ಕೆ ಮಾಡ್ಕೊಬೇಕಾದ್ರೆ ಜೋಡಿಯ ಜೊತೆಗೆ ಗುಂಪಾಗಿ ಎಲ್ಲ ಒಟ್ಟಾಗಿ ಮೈದಾನದಲ್ಲಿ ಮಣ್ಣಲ್ಲಿ ಸ್ನಾನ ಮಾಡ್ತಾ ಇರ್ತವೆ, ಅಥವಾ ಮರದ ಮೇಲೆ ಗುಂಪಾಗಿ ಕೆಲವು ಸರಿ ಒಟ್ಟಾಗಿ ಕೂತಿರುತ್ತೆ. ಈ ಥರದ ಸಮಯದಲ್ಲಿ ಪ್ರೌಢಾವಸ್ಥೆಗೆ ಬಂದಿರುವಂತಹ ಗಂಡು ಪಕ್ಷಿ ಹೆಣ್ಣು ಪಕ್ಷಿಯನ್ನು ನೋಡಿ ಇದೇ ನನ್ನ ಜೀವನ ಸಂಗಾತಿ ಅಂತ ಆ ಕ್ಷಣದಲ್ಲಿ ನಿರ್ಧಾರವನ್ನು ಮಾಡ್ಕೊಳ್ಳುತ್ತೆ. ಆದರೆ ಹೆಣ್ಣು ಹಕ್ಕಿ ಎಷ್ಟು ನೈಪುಣ್ಯವನ್ನು ಮೆರೆಯುತ್ತೆ ಅಂದರೆ, ಆ ಹೆಣ್ಣು ಹಕ್ಕಿ ಗಂಡು ಹಕ್ಕಿ ಕೇಳಿದಾಗ ನೀನು ನನ್ನ ಜೀವನ ಸಂಗಾತಿ ಆಗ್ತೀಯಾ ಅಂತ ಕೇಳಿದಾಗ ಅದಕ್ಕೆ ನಿನ್ನ ಗೂಡನ್ನು ಎಲ್ಲಿ ಮಾಡಿದೆಯಾ ತೋರಿಸು ಅನ್ನೋ ರೀತಿಯಲ್ಲಿ ಒಂದು ಕೇಳಿ ಗೂಡನ್ನು ನೋಡೋದಕ್ಕೆ ಹೋಗುತ್ತೆ. ಈ ಗಂಡು ಹಕ್ಕಿ ಆಗ ಇಡೀ ಕಾಡನ್ನು ಒಂದೆರಡು ಬಾರಿ ಸುತ್ತಿ ಅದಿರುವಂತಹ ವಿಸ್ತೀರ್ಣದಲ್ಲಿ ಎತ್ತರವಾಗಿರುವಂತಹ ಮರವನ್ನು ಹುಡುಕಿ ರೆಂಬೆ ಕೊಂಬೆಗಳು ಹತ್ತಿರದಲ್ಲಿ ಇಲ್ಲದೇ ಇರುವಂತಹ ಮಧ್ಯದ ಭಾಗದಲ್ಲಿ ಅಗಲವಾದ ದೊಡ್ಡದಾಗಿರುವಂತಹ ಪೊಟರೆಯನ್ನು ಹೊಂದಿರುವಂತಹ ಮರವನ್ನು ತೋರಿಸುತ್ತೆ. ಆ ಪೊಟರೆ ಹೆಣ್ಣು ಹಕ್ಕಿಗೆ ಇಷ್ಟ ಆದರೆ ಮಾತ್ರ ಅದು ಇದರ ಜೀವನ ಸಂಗಾತಿ ಆಗತ್ತೆ, ಇಲ್ಲದಿದ್ದರೆ ಜೀವನ ಸಂಗಾತಿ ಆಗೋದಿಲ್ಲ. ಈಗ ಇದರ ಜೀವನ ಸಂಗಾತಿ ಆಗೋದಕ್ಕೆ ಒಪ್ಕೊಳ್ತು ಅಂತ ಅಂದಾಗ ಈ ನಮ್ಮ ಇಂಡಿಯನ್ ಗ್ರೇಟ್ HORN BEL ಏನಿದೆ, ಹೆಣ್ಣು ಹಕ್ಕಿಯನ್ನ ಒಟ್ಟಿಗೆ ಸಂಸಾರವನ್ನು ಶುರು ಮಾಡಿದಾಗ ಮರಿ ಹಾಕಬೇಕು ಅನ್ನುವಂಥ ಒಂದು ಕಾಲ ಬರುತ್ತೆ. ಮರಿ ಹಾಕುವಂಥ ಕಾಲದಲ್ಲಿ ಗ್ರೇಟ್ ಇಂಡಿಯನ್ HORN BEL ಒಂದು ಚಮತ್ಕಾರವನ್ನು ತೋರಿಸುತ್ತೆ. ಹೆಣ್ಣು ಹಕ್ಕಿ ಗಂಡು ಹಕ್ಕಿ ಹೊಟ್ಟೆಯಲ್ಲಿ ಒಂದು ಮರಿಯ ಒಂದು ಜೀವಕೋಶ ಬಂದಿದೆ ಅಂತ ಅಂದ ತಕ್ಷಣ ಒಂದು ಯೋಚನೆಯನ್ನು ಮಾಡುತ್ತೆ ಹೆಣ್ಣು ಹಕ್ಕಿ. ನಾನು ಈ ಮರಿಯನ್ನ ಮುಂದೆ ಉಳಿಸ್ಕೊಂಡು ಹೊಟ್ಟೆಯಿಂದ ಮರಿಗೆ ಜನ್ಮ ಕೊಡಬೇಕು ಕೊಡಬಾರದು ಅನ್ನೋ ನಿರ್ಧಾರವನ್ನು ಮಾಡೋದಕ್ಕೆ ಎರಡು ವಾರಗಳಿಂದ ಹದಿನೈದು ದಿವಸದವರೆಗೂ ಸಮಯ ತಗೊಳ್ಳುತ್ತೆ ಸಾಧಾರಣ.
ಈ ಹದಿನೈದು ದಿವಸಗಳಲ್ಲಿ ಆ ಪೊಟರೆಯ ಸುತ್ತಮುತ್ತ ಇರುವಂತಹ ಕಾಡನ್ನು ಒಂದು ಹದಿನೈದು ದಿವಸಗಳ ಕಾಲ ದಿನಾ ಸುತ್ತು ಬರುತ್ತೆ. ದಿನಾ ಹೋಗಿ ಹೆಣ್ಣು ಹಕ್ಕಿ ಗಂಡು ಹಕ್ಕಿ ಎರಡೂ ಕೂಡ ಅದನ್ನು ನೋಡಿ ಬರುತ್ತೆ. ನೋಡಿ ಬರುವ ಉದ್ದೇಶ ಇಷ್ಟೇ, ಆ ಹೆಣ್ಣು ಮರಿಗೆ ಜನ್ಮ ಕೊಡಬೇಕು ಅಂತಂದಾಗ ಅದಕ್ಕೆ ಬೇಕಾಗುವಂತಹ ಆಹಾರ ಕಾಡಿನಲ್ಲಿ ಸಿಗುತ್ತಾ? ಆಹಾರ ಅಂದರೆ ಅರವತ್ತೆಂಟು ಜಾತಿಯ ಬೇರೆ ಬೇರೆ ಹಣ್ಣುಗಳು ಅಂತ ನಾವು ಕರಿತೀವಿ. ಈ ಅರವತ್ತೆಂಟು ಜಾತಿಯ ಬೇರೆ ಬೇರೆ ಮರಗಳ ಹಣ್ಣುಗಳು ಸಿಗುತ್ತಾ ಅಥವಾ ಸಿಗೋದಿಲ್ವೋ ಅನ್ನೋದು ಈ ಒಂದು ಹದಿನೈದು ದಿವಸ ತಿರುಗಾಟ ಮಾಡುವಂಥ ಉದ್ದೇಶ. ಹದಿನೈದು ದಿವಸ ತಿರುಗಿ ಎಲ್ಲ ಮಾಡಿ ನೋಡ್ಕೊಂಡು ಬಂದ ಮೇಲೆ ಸಿಗತ್ತೆ ಅಂತಾದರೆ ಅದರ ತನ್ನ ಪ್ರಸವವನ್ನು ಮುಂದುವರಿಸುತ್ತೆ. ಅಕಸ್ಮಾತ್ ಆ ಅರವತ್ತೆಂಟು ಜಾತಿಯ ಹಣ್ಣುಗಳು ಕಾಡಿನಲ್ಲಿ ಸಿಗೋದಿಲ್ಲ ಅಂತ ಅನಿಸಿದರೆ ತನ್ನ ಮರಿಗೆ ಮುಂದೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆದಿರುವಂತಹ ಪ್ರಸವವನ್ನು ಹೊಟ್ಟೆಯಿಂದ ತೆಗೆದುಹಾಕುತ್ತೆ. ನಾವು ಮನುಷ್ಯರಲ್ಲಿ ಮಾತ್ರ ಹೊಟ್ಟೆಯಲ್ಲಿ ಮಗುವನ್ನು ತೆಗಿತಾರೆ ಅಂತ ಕೇಳಿದ್ವಿ, ಆದರೆ ಪಕ್ಷಿಗಳಲ್ಲೂ ಈ ಪ್ರಕ್ರಿಯೆ ಇದೆ. ಎಷ್ಟು ಮುಂದಾಲೋಚನೆಯನ್ನು ದೂರಾಲೋಚನೆಯನ್ನು ಮಾಡುತ್ತೆ ಅಂದರೆ, ಪ್ರಸವವನ್ನು ತೆಗೆದುಹಾಕೋದಕ್ಕೆ ಸ್ವಲ್ಪ ವಿಷಕಾರಿಯಾದಂತಹ ಹಣ್ಣುಗಳನ್ನು ಸೇವಿಸಿ ತನ್ನ ಹೊಟ್ಟೆಯಲ್ಲಿ ಬಂದಿರುವಂತಹ ಆ ಜೀವವನ್ನು ಹೊಟ್ಟೆಯಿಂದ ಅದರ ತನ್ನ ಹಿಕ್ಕೆಯ ಮುಖಾಂತರ ಹೊರಗೆ ಹಾಕ್ಬಿಡುತ್ತೆ. ಈ ರೀತಿಯಲ್ಲಿ ತನ್ನ ಪ್ರಸವವನ್ನು ಹೊರಗಡೆ ಕಳಿಸುವಂಥ ಒಂದು ಪ್ರಕ್ರಿಯೆಯನ್ನು ಈ ಹೆಣ್ಣು ಇಂಡಿಯನ್ ಗ್ರೇಟ್ HORN BEL ಅಥವಾ ಗ್ರೇಟ್ ಇಂಡಿಯನ್ HORN BEL ರೂಢಿಸ್ಕೊಂಡಿದೆ. ಅದರಲ್ಲಿ ತುಂಬ ಮುಖ್ಯವಾಗಿ ಈ ಥರ ಎಲ್ಲ ಆದಮೇಲೆ ಹಣ್ಣುಗಳು ಕಾಡಿನಲ್ಲಿ ಸಿಗತ್ತೆ ಅಂತ ಅನಿಸ್ತು ಅಂದರೆ ತನ್ನ ಪ್ರಸವವನ್ನು ಮುಂದುವರಿಸುತ್ತೆ. ಅಲ್ಲಿನಿಂದ ಒಂದು ಹೊಸ ಒಂದು ವಿಸ್ಮಯ ಶುರುವಾಗುತ್ತೆ ಅಂದರೆ ಖಂಡಿತ ತಪ್ಪಾಗಲ್ಲ. ಹೆಣ್ಣು ಹಕ್ಕಿ ಆ ಮರದ ಪೊಟ್ರೆ ಒಳಗೆ ಹೋಗೋದಕ್ಕಿಂತ ಮುಂಚೆ ತನ್ನ ಮರಿಗೆ ಜನ್ಮ ನೀಡೋದಕ್ಕೆ ಕೆಲವು ವಾರಗಳ ಮುಂಚಿತವಾಗಿ ಪೊಟ್ರೆ ಹೊರಭಾಗದಲ್ಲಿ ನಿಂತ್ಕೊಂಡು ಗಂಡು ಹಕ್ಕಿಯ ಸಹಾಯವನ್ನು ತಗೊಂಡು ತನ್ನ ಮೈಮೇಲಿರುವಂತಹ ರೆಕ್ಕೆಯ ಪುಕ್ಕಗಳನ್ನು ಕಿತ್ಕೊಳ್ಳುತ್ತೆ. ಕಿತ್ತಿದ್ದಷ್ಟೇ ಅಲ್ಲದೆ ಆ ಗಂಡು ಹಕ್ಕಿ ಒಳಗಡೆ ಹೋಗಿ ಆ ಒರಟಾಗಿರುವಂತಹ ಮರದ ಪೊಟ್ರೆಯ ಮೇಲೆ ಹೆಣ್ಣು ಹಕ್ಕಿಯ ತನ್ನ ರೆಕ್ಕೆಯ ಪುಕ್ಕಗಳನ್ನು ತಗೊಂಡು ಹಾಕಿ ಒಂದು ಮೃದುವಾದ ಹಾಸಿಗೆಯ ರೀತಿ ತಯಾರಿಸಿ ಬರುತ್ತೆ. ಯಾಕಂದರೆ ನಾವೆಲ್ಲ ಆಸ್ಪತ್ರೆಗೆ ಹೋದರೆ ಒಂದು ಐದು ಆರು ದಿವಸ ಅಥವಾ ಒಂದು ವಾರ ಅಲ್ಲಿ ಸೇರಿರಬೇಕಾಗತ್ತೆ. ಆದರೆ ಈ ಹೆಣ್ಣು ಹಕ್ಕಿ ಮರಿಗೆ ಜನ್ಮ ಕೊಡಬೇಕು ಅಂತ ಪೊಟ್ರೆ ಒಳಗಡೆ ಹೋದರೆ ಒಂದೆರಡು ದಿವಸ ಅಲ್ಲ, ಒಂದು ವಾರ ಅಲ್ಲ, ತೊಂಬತ್ತು ದಿವಸಗಳ ಕಾಲ ಅದೇ ಪೊಟ್ರೆ ಒಳಗಡೆ ಬಂದಿಯಾಗಿರುತ್ತೆ. ಆಗ ಅದಕ್ಕೆ ಹೊರಗೆ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಅದರ ಹಾಸಿಗೆ ಕೂಡ ಮೃದುವಾಗಿರಬೇಕು ಅನ್ನೋ ಉದ್ದೇಶದಿಂದ ಹೆಣ್ಣು ಹಕ್ಕಿ ಗಂಡು ಹಕ್ಕಿ ಎರಡೂ ಸೇರಿ ಹೆಣ್ಣು ಹಕ್ಕಿಯ ಪುಕ್ಕಗಳನ್ನು ಕಿತ್ತು ಅದನ್ನು ಹಾಸಿಗೆಯಾಗಿ ಮರದ ಪೊಟ್ರೆಯಲ್ಲಿ ಮಾಡಿಬಿಡುತ್ತೆ. ನೀವು ಕೇಳ್ಬೋದು, ಹೆಣ್ಣು ಹಕ್ಕಿದೆ ಪುಕ್ಕ ಯಾಕೆ ಕೇಳುತ್ತೆ, ಗಂಡು ಹಕ್ಕಿ ಕೇಳ್ಬೋದಿತ್ತಲ್ಲ ಅಂತ. ಹೆಣ್ಣು ಹಕ್ಕಿ ಪೊಟ್ರೆ ಒಳಗಡೆ ಹೋಗಿ ಕೂತ ನಂತರ ಅದಕ್ಕೆ ಆಹಾರವನ್ನು ತಂದುಕೊಡುವಂಥ ಜವಾಬ್ದಾರಿಯನ್ನು ಗಂಡು ಹಕ್ಕಿ ಹೊತ್ಕೊಂಡಿರುತ್ತೆ. ಅದೇನಾದ್ರು ತನ್ನ ಪುಕ್ಕವನ್ನು ಕಿತ್ತು ಅದಕ್ಕೆ ಹಾಸಿಗೆ ಮಾಡಿ ಕೊಡ್ತು ಅಂದರೆ ತಾನು ಹಾರೋದಕ್ಕಾಗೋದಿಲ್ಲ, ಮರಿಗಳಿಗೆ ಮತ್ತು ತನ್ನ ಹೆಂಡತಿಗೆ ಆಹಾರವನ್ನು ತಂದುಕೊಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಹೆಣ್ಣು ಹಕ್ಕಿಯ ಪುಕ್ಕಗಳನ್ನು ಕಿತ್ತು ಹಾಸಿಗೆಯನ್ನು ನಿರ್ಮಿಸುತ್ತೆ. ಹೆಣ್ಣು ಹಕ್ಕಿ ಒಳಗಡೆ ಹೋಗಿ ಕೂರುತ್ತೆ. ಅದಾದ ಮೇಲೆ ಗಂಡು ಹಕ್ಕಿಯ ಕೆಲಸಗಳ ಜವಾಬ್ದಾರಿ ಶುರುವಾಗುತ್ತೆ. ಪೊಟ್ರೆ ಒಳಗಡೆ ಹೋಗಿ ಕೂತ ನಂತರ ಎಷ್ಟು ಬುದ್ಧಿಯನ್ನು ಉಪಯೋಗಿಸುತ್ತೆ ಗಂಡು ಮಂಗಟ್ಟೆ ಹಕ್ಕಿ ಅಂದರೆ ಇಂಡಿಯನ್ ಗ್ರೇಟ್ HORN BEL. ಮರದ ಬಣ್ಣ ಏನಿದೆ ಅದೇ ಬಣ್ಣದ ಒಂದು ಹೊರಕವಚವನ್ನು ನಿರ್ಮಿಸುತ್ತೆ. ಹೊರಕವಚವನ್ನು ಹೇಗೆ ನಿರ್ಮಿಸುತ್ತೆ? ಅತ್ತಿ, ಆಲ, ಬಸರಿ, ಹಲಸು ಇವೆಲ್ಲ ಮೇಣ ಹಾಲು ಬರುವಂಥ ಮರಗಳು. ಆ ಹಾಲು ಬರುವಂಥ ಮೇಣವನ್ನು ತಾನು ತಿಂದು ತನ್ನ ಹಿಕ್ಕೆಯ ಮುಖಾಂತರ ಆ ಮೇಣವನ್ನು ಹೊರಗಡೆ ತಗೊಂಡು ತನ್ನ ಕೊಕ್ಕಿನಲ್ಲಿ ಚೆನ್ನಾಗಿ ಕಲಸಿ ಆ ಅಗಲವಾಗಿರುವಂಥ ಪೊಟ್ರೆ ಬಾಯನ್ನು ಮುಚ್ಚುತ್ತಾ ಬರುತ್ತೆ. ಎಷ್ಟು ಬುದ್ಧಿ ಉಪಯೋಗಿಸುತ್ತೆ ಅಂದರೆ, ಮರದ ಪೊಟ್ರೆ ಬಾಯನ್ನು ಮುಚ್ಚಬೇಕಾದ್ರೆ ಮುಚ್ಚಿರುವಂಥ ಬಾಯಿಯ ಬಣ್ಣ ಮರದ ತೊಗಟೆಯ ಬಣ್ಣ ಬೇರೆ ಬೇರೆ ಆಗಬಾರ್ದು, ಎರಡೂ ಒಂದೇ ಇರಬೇಕು ಅಂತ ಯೋಚನೆ ಮಾಡಿ ಮರದ ಯಾವ ಬಣ್ಣ ಇದೆಯೋ ಅದೇ ಬಣ್ಣದ ತೊಗಟೆಯ ಕವಚವನ್ನು ನಿರ್ಮಿಸುತ್ತೆ. ಎಷ್ಟು ಚೆನ್ನಾಗಿರೋ ಕವಚ ನಿರ್ಮಿಸುತ್ತೆ ಅಂದರೆ ಅದಕ್ಕೆ ಎಷ್ಟು ಬುದ್ಧಿ ಇರುತ್ತೆ ಅಂದರೆ ತಾನು ಯಾವ ಹಣ್ಣನ್ನು ತಿಂದರೆ ಯಾವ ಬಣ್ಣದ ಹಿಕ್ಕೆ ಬರುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಆಯಾ ಬಣ್ಣದ ಹಣ್ಣನ್ನು ತಿಂದು ಅದೇ ಬಣ್ಣದ ಹಿಕ್ಕೆಯನ್ನು ತಗೊಂಡು ಚೆನ್ನಾಗಿ ವರ್ಣಲೇಪನವನ್ನು ಮಾಡಿ ಆ ಇಡೀ ಪೊಟರೆಯ ಬಾಯಿಯನ್ನು ಮುಚ್ಚುತ್ತೆ. ಕೇವಲ ಒಂದೂವರೆಯಿಂದ ಎರಡು ಸೆಂಟಿಮೀಟರಷ್ಟು ಮಾತ್ರ ಜಾಗವನ್ನು ಬಿಟ್ಟು ತಾನು ಹಣ್ಣು ತಂದುಕೊಟ್ರೆ ಅದು ಕೊಕ್ಕು ಮಾತ್ರ ಒಳಗಡೆ ಹೋಗಬೇಕು, ಅಷ್ಟಕ್ಕೆ ಮಾತ್ರ ಜಾಗ ಬಿಟ್ಟು ಆ ಪೊಟ್ರೆಯ ಹೊರಕವಚವನ್ನು ನಿರ್ಮಿಸುತ್ತೆ. ಪೊಟರೆಯ ಹೊರಕವಚವನ್ನು ನಿರ್ಮಿಸಿದ ನಂತರ ಈ ಪಕ್ಷಿ ಎಷ್ಟು ಜಾಣ್ಮೆಯನ್ನು ಮೆರೆಯುತ್ತೆ ಅಂದರೆ, ಹೆಣ್ಣು ಹಕ್ಕಿ ಯಾವಾಗ ಯಾವಾಗೆಲ್ಲ ಹೇಳುತ್ತೆ ಆಗೆಲ್ಲ ಆಯಾ ಹಣ್ಣುಗಳನ್ನು ತಂದುಕೊಟ್ಟು ಪೋಷಕಾಂಶವನ್ನು ಸಿಗೋ ರೀತಿ ಮಾಡುವಂಥ ಕೆಲಸ ಗಂಡು ಹಕ್ಕಿದಾಗಿರುತ್ತೆ. ಇಡೀ ಕಾಡನ್ನು ತಿರುಗಾಡ್ಕೊಂಡ್ಬರುವಂಥ ಕೆಲಸ ಗಂಡು ಹಕ್ಕಿದು, ಹೆಣ್ಣು ಹಕ್ಕಿ ಪೊಟ್ರೆ ಒಳಗಡೆ ಇರುತ್ತೆ. ಮರಿಗಳಿಗೆ ಜನ್ಮ ನೀಡಿದ ನಂತರ ಕೆಲವಷ್ಟು ಸರೀಸೃಪಗಳು, ಹಾವುರಾಣಿ, ಓತಿಕೇತ ಅಥವಾ ಹಲ್ಲಿ, ಹಾವಿನ ಮರಿಗಳು, ಈ ಥರದ ಸಣ್ಣ ಸಣ್ಣ ಕೀಟಗಳು, ಸಣ್ಣ ಸಣ್ಣ ಪ್ರಾಣಿಗಳ ಮರಿಗಳನ್ನು ಕೂಡ ಪೋಷಕಾಂಶಕ್ಕೋಸ್ಕರ ಈ ಪಕ್ಷಿಗಳು ತಿನ್ನುತ್ತೆ. ಈ ರೀತಿಯ ಒಂದು ವಿಶೇಷವಾದ ಜೀವನ ಕ್ರಮವನ್ನು ನಮ್ಮ ಮಂಗಟ್ಟೆ ಹಕ್ಕಿ ಇದೆ. ಆ ತೊಂಬತ್ತು ದಿವಸಗಳ ಅವಧಿಯ ನಂತರ ಈ ಪೊಟ್ರೆಯನ್ನು ಒಡೆದು ಹೊರಗಡೆ ಬರಬೇಕು ಅಂದರೆ ಎಷ್ಟು ಬಲವಾದ ಪೊಟ್ರೆ ಮುಚ್ಚಳವನ್ನು ಮಾಡಿರುತ್ತೆ ಹೊರಕವಚವನ್ನು ಅಂದರೆ, ಸುಮಾರು ಎರಡು ಗಂಟೆಗಳ ಕಾಲ ಹೆಣ್ಣು ಹಕ್ಕಿ ಗಂಡು ಹಕ್ಕಿ ಎರಡೂ ತನ್ನ ಬಲವಾದ ಕೊಕ್ಕಿನಿಂದ ಕುಟ್ಟಿ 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 ತೆಗಿಬೇಕಾಗತ್ತೆ ಆ ಒಂದು ಹೊರಕವಚವನ್ನು. ಅಷ್ಟು ಬಲವಾಗಿರುತ್ತೆ, ನಮ್ಮ ಸಿಮೆಂಟ್ಗಿಂತನೂ ಬಲವಾಗಿರುತ್ತೆ ಅಂದರೆ ನೀವು ಯೋಚನೆ ಮಾಡ್ಬೋದು ಎಷ್ಟು ಬಲವಾಗಿರುತ್ತೆ ಆ ಹೊರಕವಚ ಅಂತ. ಅದಷ್ಟೇ ಅಲ್ಲದೆ ಈ ಒಂದು ತೊಂಬತ್ತು ದಿವಸಗಳ ಅವಧಿಯಲ್ಲಿ ಗಂಡು ಹಕ್ಕಿ ಆ ಹೆಣ್ಣು ಹಕ್ಕಿಗೆ ಕೊಟ್ಟಿರುವಂಥ ಮರದ ಪೊಟ್ರೆಯ ಪಕ್ಕದ ಕೊಂಬೆಯಲ್ಲೇ ಕೂತ್ಕೊಂಡು ಕಾವಲಾಗಿ ನಿಂತಿರುತ್ತೆ. ಯಾವುದೇ ಒಂದು ಪಕ್ಷಿಗಳೇನಾದ್ರು ಬರುತ್ತಾ ಅಥವಾ ಹಾವು, ಹದ್ದು, ಗಿಡುಗ, ಗೂಬೆ ಈ ಥರದ್ದು ಯಾವ್ದಾದ್ರು ಮಾಂಸಾಹಾರಿ ಪಕ್ಷಿಗಳು ಯಾವ್ದಾದ್ರು ಬಂದು ಇಲ್ಲಿ ತನ್ನ ಕುಟುಂಬಕ್ಕೆ ತೊಂದರೆ ಮಾಡುತ್ತಾ ಅಂತ ಕಾವಲಾಗಿ ಕೂತು ಕಾಯ್ತಾ ಇರತ್ತೆ. ಎಷ್ಟು ಮುತುವರ್ಜಿಯನ್ನು ವಹಿಸುತ್ತೆ ಅಂದರೆ, ಪಕ್ಷಿಗಳ ಪ್ರಪಂಚದಲ್ಲಿ, ಪ್ರಾಣಿ ಪ್ರಪಂಚದಲ್ಲಿ ಪರಿಮಳಕ್ಕೆ ಅಂದರೆ ವಾಸನೆಗೆ ತುಂಬ ಬೆಲೆ ಇದೆ. ವಾಸನೆಯನ್ನು ಹುಡುಕೊಂಡು ಹಲವಾರು ಜೀವಿಗಳು ತನ್ನ ಆಹಾರವನ್ನು ಬೇಟೆಯನ್ನು ಮಾಡುತ್ತೆ. ಹಾಗಾಗಿ ತನ್ನ ಹೆಣ್ಣು ಹಕ್ಕಿ ಪೊಟರೆಯಲ್ಲಿ ಹಿಕ್ಕೆಯನ್ನು ಹಾಕಿದರೆ ಅದರ ವಾಸನೆಗೆ ಬೇರೆ ಬೇರೆ ಕೀಟಗಳು, ಬೇರೆ ಬೇರೆ ಹಾವು, ಹದ್ದು ಈ ಥರದ್ದು ಯಾವುದೇ ಮಾಂಸಾಹಾರಿ ಜೀವಿಗಳು ಬಂದು ತನ್ನ ಕುಟುಂಬಕ್ಕೆ ತೊಂದರೆ ಕೊಡಬಾರ್ದು ಅಂತ ಹೇಳಿ ಹೆಣ್ಣು ಹಕ್ಕಿ ಮಾಡಿದಂಥ ಹಿಕ್ಕೆಯನ್ನು ತನ್ನ ಕೊಕ್ಕಿನಿಂದ ತೆಗೆದು ಹೊರಗಡೆ ಕೊಡುತ್ತೆ. ಆ ಹಿಕ್ಕೆಯನ್ನು ತಗೊಂಡೋಗಿ ಸುಮಾರು ಎಂಟರಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಾಕಿ ಬರುತ್ತೆ. ಇದು ಅದು ಮಾಡುವಂಥ ಕ್ರಮ. ಆದರೆ ಅದರಿಂದ ಆಗುವಂಥ ಉಪಯೋಗ ಇಡೀ ಜಗತ್ತಿಗೆ ಬಹಳ ಅಂತ ಹೇಳ್ಬೋದು. ಒಂದೇ ಒಂದು ಮಂಗಟ್ಟೆ ಹಕ್ಕಿ ಇಲ್ಲ ಅಂತಾಯಿತು ಅಂದರೆ ಜಗತ್ತಿನಲ್ಲಿ ಬೀಜ ಪ್ರಸರಣ ಅಂತ ಆಗುವಂತಹ ಕಾರ್ಯದಲ್ಲಿ ಸುಮಾರು ಮೂವತ್ತರಷ್ಟು ನಮ್ಮ ಮಲೆನಾಡಿನ ದಟ್ಟ ನಿತ್ಯ ಹರಿದ್ವರ್ಣ ಕಾಡಿನ ಮರಗಳು ಇಲ್ಲವಾಗುತ್ತೆ ಅಂದರೆ ಖಂಡಿತ ತಪ್ಪಾಗಲ್ಲ. ಕೆಲವು ಮರಗಳ ಬೀಜಗಳಂತೂ ಮಂಗಟ್ಟೆ ಹಕ್ಕಿಯಲ್ಲಿ ಹೊಟ್ಟೆಯಲ್ಲಿ ಬೆಂದು ಹಿಕ್ಕೆಯ ರೂಪದಲ್ಲಿ ಹೊರಗಡೆ ಬಂದು ನೆಲಕ್ಕೆ ಸೇರಿ ಆರು ತಿಂಗಳಲ್ಲಿ ಯಾವಾಗಾದ್ರು ಒಂದು ಮಳೆ ಹನಿ ಬಿದ್ದರೂ ಕೂಡ ಚಿಗುರುತ್ತೆ. ಅದು ಬೇರೆ ಯಾವುದೇ ಪಕ್ಷಿಗಳಿಂದ ಸಾಧ್ಯ ಇರೋದಿಲ್ಲ. ಈ ಥರ ಅರವತ್ತೆಂಟು ರೀತಿಯ ಬೇರೆ ಬೇರೆ ಹಣ್ಣುಗಳನ್ನು ತಿಂದು ಅಥವಾ ಅದಕ್ಕಿಂತ ಹೆಚ್ಚು ಹಣ್ಣುಗಳ ಬೀಜಗಳ ಬೀಜ ಪ್ರಸರಣ ಅಥವಾ ಕೃಷಿ ಕಾರ್ಯವನ್ನು ಮಾಡೋದ್ರಲ್ಲಿ ಈ ಒಂದು ಮಂಗಟ್ಟೆ ಹಕ್ಕಿಯ ಪಾತ್ರ ತುಂಬ ಹಿರಿದಾದದ್ದು ಅಂದರೆ ಖಂಡಿತ ತಪ್ಪಾಗಲ್ಲ. ಆ ಥರದ ಒಂದು ಕಾರ್ಯವನ್ನು ನಮ್ಮ ಮಂಗಟ್ಟೆ ಹಕ್ಕಿ ಮಾಡುತ್ತೆ. ಯೋಚನೆ ಮಾಡಿ, ಒಂದು ಮಂಗಟ್ಟೆ ಹಕ್ಕಿ ಇಲ್ಲ ಅಂದರೆ ಎಂತೆಂಥ ದೊಡ್ಡ ದೊಡ್ಡ ಕಾಡುಗಳನ್ನು ನಿರ್ಮಿಸುವಲ್ಲಿ ಅದರ ಪಾತ್ರ ತುಂಬ ದೊಡ್ಡದಿದೆ. ಉದಾಹರಣೆಗೆ ದಾಂಡೇಲಿಯ ಕಾಡುಗಳಿರ್ಬೋದು, ನಮ್ಮ ಭದ್ರಾ ಅಭಯಾರಣ್ಯದ ಕಾಡುಗಳಿರ್ಬೋದು. ಈ ಥರ ಹಲವಾರು ಕಾಡುಗಳನ್ನು ನಿರ್ಮಿಸುವಲ್ಲಿ ಈ ನಮ್ಮ ಮಂಗಟ್ಟೆ ಹಕ್ಕಿಯ ಪಾತ್ರ ತುಂಬ ದೊಡ್ಡದು. ಆ ಥರದ ಮಂಗಟ್ಟೆ ಹಕ್ಕಿಯನ್ನು ಉಳಿಸ್ಕೋಬೇಕಾಗಿರೋದು ನಮ್ಮ ಒಂದು ಅಪೂರ್ವವಾದ ಕರ್ತವ್ಯ ಅಂತ ಹೇಳಬೇಕು ಬಯಸ್ತೀನಿ. ಇವತ್ತಿನ ದಿವಸ ಅದರ ಮುದ್ದಾದ ಬಲವಾದ ಚುಂಚ ಅಥವಾ ಕೊಕ್ಕಿಗೋಸ್ಕರ ಅದರ ಬೇಟೆ ನಡೀತಾ ಇದೆ. ಆ ಬೇಟೆಯನ್ನು ನಾವು ಇವತ್ತು ನಮ್ಮ ಮಕ್ಕಳಿಗೆ ನಾವು ಅದನ್ನು ತಿಳಿಸಿ ಅರಿವು ಮೂಡಿಸಿ ಅದನ್ನು ನಿಲ್ಲಿಸಲಿಲ್ಲ ಅಂತಂದರೆ ಮುಂದೊಂದು ದಿವಸ ಕಾಡುಗಳೇ ಇಲ್ಲದಂತಹ ಸಂದರ್ಭ ಬರ್ಬೋದು. ಪ್ರತಿಯೊಂದು ಹಣ್ಣು ಆಹಾರಕ್ಕೋಸ್ಕರನೂ ಪರದಾಡುವಂತಹ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಈ ಮಂಗಟ್ಟೆ ಹಕ್ಕಿಯ ಪಾತ್ರ ತುಂಬ ಅಪರೂಪ. ಅದರಲ್ಲೂ ಈ ಒಂದು ಮಂಗಟ್ಟೆ ಹಕ್ಕಿಗೆ ಕಾಡಿನ ಕೃಷಿಕ ಅಂತ ಕರೀತಾರೆ. ಯಾಕಂದ್ರೆ ಇಷ್ಟು ಹಣ್ಣುಗಳ ಬೀಜ ಪ್ರಸರಣವನ್ನು ಮಾಡಿ ಈ ಕಾಡಿನ ಬೆಳವಣಿಗೆಯಲ್ಲಿ ತನ್ನ ಅಪೂರ್ವವಾದ ಮಹತ್ವವಾದ ಕೊಡುಗೆಯನ್ನು ಕೊಡ್ತಾ ಇರೋದ್ರಿಂದ ಅದನ್ನು ಕಾಡಿನ ಕೃಷಿಕ ಅಂತಲೂ ಕರೀತಾರೆ. ಗ್ರೇಟ್ ಇಂಡಿಯನ್ ಹಾರ್ನ್ ಬಿಲ್ನ ಫ್ಲೈಯಿಂಗ್ ಟೈಗರ್ ಅಂತ ಕರೀತಾರೆ. ಯಾಕಂದ್ರೆ ಒಂದು ಹುಲಿ ಹೇಗೆ ಇಡೀ ಒಂದು ಜೀವ ವೈವಿಧ್ಯದ ಸರಪಳಿಯನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳುತ್ತೋ ಅದೇ ರೀತಿಯಲ್ಲಿ ನಮ್ಮ ಮಂಗಟ್ಟೆ ಹಕ್ಕಿ ಕೂಡ ಇಡೀ ಕಾಡಲ್ಲಿ ಬೀಜ ಪ್ರಸರಣದ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನು ನೋಡ್ಕೊಳ್ಳುತ್ತೆ. ಹಾಗಾಗಿ ಕಾಡಿನ ಕೃಷಿಕ ಮತ್ತು ಫ್ಲೈಯಿಂಗ್ ಟೈಗರ್ ಅಂತ ಈ ಒಂದು ಮಂಗಟ್ಟೆ ಹಕ್ಕಿಯನ್ನು ಕರೀತಾರೆ. ಅದರಲ್ಲೂ ನಮ್ಮ ಗ್ರೇ ಇಂಡಿಯನ್ ಹಾರ್ನ್ ಬಿಲ್ ಅಂತ ಕರಿತೀವಿ. ಅದು ನಮ್ಮ ಪಶ್ಚಿಮ ಘಟ್ಟಗಳಿಗೆ ಮಾತ್ರ ಸೀಮಿತವಾಗಿರುವಂತಹ ಪಕ್ಷಿ. ಜಗತ್ತು ಆ ಪಕ್ಷಿಯನ್ನ ಕೆಂಪು ಲೇಖನಿಯಲ್ಲಿ ಬರೆದಿದೆ. ಉದ್ದೇಶ ಅಳಿವಿನಂಚಿನಲ್ಲಿರುವಂತಹ ಪಕ್ಷಿ. ಈ ಪಶ್ಚಿಮ ಘಟ್ಟಗಳಲ್ಲಿ ಆ ಪಕ್ಷಿ ನಿರ್ನಾಮವಾಯಿತು ಅಂದರೆ ಇನ್ನು ಜಗತ್ತಿನಲ್ಲಿ ಎಲ್ಲೂ ಇಲ್ಲ, ಜಗತ್ತಿನಿಂದಾನೇ ಸಂಪೂರ್ಣವಾಗಿ ನಿರ್ನಾಮವಾಗುತ್ತೆ. ಹಾಗಾಗಿ ಅದನ್ನು ಉಳಿಸ್ಕೋಬೇಕಾಗಿರುವಂತಹ ಕರ್ತವ್ಯ ನಮ್ಮದು. ಅದನ್ನು ಉಳಿಸ್ಕೊಳ್ಳುವಂತಹ ಕಾರ್ಯವನ್ನು ನಾವು ಖಂಡಿತವಾಗಿ ಮಾಡಬೇಕು. ಇದರೊಂದಿಗೆ ಈ ಮಂಗಟ್ಟೆ ಹಕ್ಕಿಯ ಅಪೂರ್ವವಾದ ವಿಷಯವನ್ನು ನಿಮಗೆ ನಾನು ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ಇವತ್ತಿನ ಮಂಗಟ್ಟೆ ಹಕ್ಕಿಯ ಪಕ್ಷಿ ಪ್ರಪಂಚದ ವಿಶೇಷವಾದಂತಹ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Pakshiprapancha ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶ್ರೀನಿಧಿ ಹೆಬ್ಬಾರ್. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂದಿತು.